Hi all, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಇದು ಮಿಡ್ ನೈಟಲ್ಲಿ ವ್ಲಾಗ್ ಮಾಡ್ತಾ ಇರೋದು, ನಾವು ವೀಡಿಯೋ ಶೂಟ್ ಮಾಡ್ತಾ ಇರೋದು. ಏನಪ್ಪ ಅಂದರೆ giftexchange ಮಾಡ್ಕೊಳ್ಳೋದು. ಸೊ ಸಿಕ್ಕಾಪಟ್ಟೆ ಫನ್ನಿ ಆಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏ, ಯಾವ ಕಡೆ ಕೂತ್ಕೋತೀಯ ನೀನು?
ನಾನು ಇಲ್ಲೇ ಕೂತ್ಕೋತೀನಪ್ಪ.
ಒಂಚೂರು ಜರಿಕೋ, ಇಲ್ಲ ಈ ಕಡೆ ಜರಿಕೋ.
ಇನ್ನೊಂಚೂರು ಜರಿಕೆ ಹಿಂದಕ್ಕೆ ಬರ್ರೆ.
ಹಿಂಗ್ ಬರಲ್ಲ.
ನಾನೇ ಕಾಣಿಸಲ್ಲ.
ನೀವು ಕಾಣಿಸತ್ಲ ಕಣೆ.
ನಾನು
ಏ, ನೀಟಾಗಿ ಕಾಣಿಸ್ತೀವ ನೋಡ್ಕೊ ಬರಗೆ ಶಿಲ್ಪ.
ಏ, ಇವಳು ಕಾಣಿಸಲ್ಲ ಕಣೆ, ಇವಳು ಅಡ್ಡ
ನಾನಾ ನಾನ್ ಬಾರಿ
ಇಲ್ಲ
ಬರ್ತಾಳೆ.
ಬ್ರಿಲಿಯಂಟ್ ಅಂತನಾ?
ಜರ್ಕೆ ಶೇ ಜರ್ಗು.
ನೀ ಜರಿಕೆ ಕಳೆ ಇನ್ನೊಂದ್ಸಲಿ.
ಜರಿಕೋ.
ನಿಮ್ ಬಾಯಿಗೆ ಇಟ್ಟಾಕ್ರೆ ನೀವು ಕುತ್ಕೊಳ್ದೆ ನಮ್ಗೆ ಎಷ್ಟು ಹೊಟ್ಟೆ ಉಸ್ತೀರ. ಇಲ್ಲೇ ಕೂತಿದ್ದೆ, ಇವಳು ಜರ್ಕೋ ಜರ್ಕೋ ಅಂದ್ಲ, ಅದಕ್ಕೆ ಪಕ್ಕ ಬಂದೆ ಕಣೆ.
ಏ ಕೊಡೆ ಇಲ್ಲಿ.
ಇದು ನಂಗೆ ಬೇಕು.
ಏ ಬೆಸ್ಟ್ ದಿಂಬೆ ಕಳೆ ಇನ್ನೊಂದು.
ಏಯ್, you very ಕಂಫರ್ಟಬಲ್, ಕೂತ್ಕೋ.
ಯಾಕೆ ನಿಂದೇನಕ್ಕೆ
ದಿಂಬೆ ಸುಮ್ಮನೆ ಕೂತ್ಕೊಳ್ಳೆ.
ಕೊಡ್ರಿ ಇಲ್ಲಿ, ನನ್ಗೂ ಕವರ್ ಕೊಡಿ ಇಲ್ಲಿ.
ಆನ್ ಆಗಿದ್ದ?
ವಿಡಿಯೋ ಆನ್ ಮಾಡಿದ್ಯಾ?
ಹಾ, ಸೊ ಇವಾಗ ಏನಪ್ಪಾ ಅಂತ
ಆನ್ ಮಾಡಿದೆ.
ಏ ನೋಡ್ಕೊ ಬರ್ರೆ ಫಸ್ಟು.
ಹೇಳಿದ್ರೆ, ಆನ್ ಮಾಡಿದೆ.
ಹೌದಾ?
ಈಗ ಏನಪ್ಪಾ ಅಂತ ಹೇಳಿದ್ರೆ giftexchange.
ಏ ಶಿಲ್ಪ ವಿಡಿಯೋ ಮಾಡು.
ನಾನು ಮಾಡಿದ್ದು ಕರೆಕ್ಟಾಗಿ ಬರ್ತೈತೆ.
ಏ ಎಲ್ಲ ನಿನ್ ಫೋನ್ ನಿನ್ ಮಕ ಎಕ್ಸ್ಪ್ರೆಷನ್.
ಏ, ನಾವಿಲ್ಲಿ ಏನ್ ಹಾಕ್ತೀವಿ ಅದನ್ನ ಎತ್ಕೊಳ್ಳೋದನ್ನ ಮಾಡ್ತಾಳೆ ಅವಳು ಅಷ್ಟೇ, ಅಲ್ಲೆಲ್ಲ
ನನ್ನ ಮಗ ಯಾಕೆ? ಹಾಂ,
ಹೌದಾ?
ಕಾಣಿಸ್ತೀವಲ್ಲ. ಸೊ ಇದು giftexchange.
ನೀ ಫೋನ್ ಕೆಳಗಡೆ ಇಡ್ಸಮ್ಮ, ಏನು ಕಾಣಿಸಲ್ಲ.
ಯಾರ್ಯಾರು ಏನೇನು ಗಿಫ್ಟ್ ತಂದಿದ್ದಾರೆ ಅದನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಸೊ ಆಲ್ಮೋಸ್ಟ್ ನೀವು ರೀಲ್ಸಲ್ಲಿ ನೋಡಿರ್ತೀರ, ಇದು ಸ್ವಲ್ಪ ಟ್ರೆಂಡಿಂಗ್ ಆಗ್ತಾ ಇದೆ. ಸೊ ಬನ್ನಿ, ಯಾರ್ಯಾರು ಏನೇನು ತಂದಿದ್ದೀರಾ ಅಂತ.
ಏ ಶಿಲ್ಪ ಇವಳ್ದು ಎಲ್ಲ ಕಾಣಿಸ್ಲಿ.
ಫಸ್ಟು ನಾನು
ಆಯ್ತು.
ಫಸ್ಟಿಂದ ಹಾಕ್ರೆ ನಂಗೆ ಚೆನ್ನಾಗಿತ್ತು ಕಲರ್.
ಯಾಕೆ? ಏ, ಫಸ್ಟ್ ನಾನೇ ಹಾಕ್ತೀನಿ ರೇ.
ನಾನು ಅದಕ್ಕೆ ಹೇಳ್ದೆ ತಾನೇ ಯಾವ ಕಲರ್ ಬೇಕು ಅಂತ.
ಬೇಡ, ಫಸ್ಟಿಂದ ಹಾಕ್ರಿ.
ಏ, ಫಸ್ಟ್ ನಾನೇ ಹಾಕ್ತೀನಿ ರೇ.
ಕಲರ್
ನಂಗೆ ಯೆಲ್ಲೋ ಕಲರ್ ಬೇಕಿತ್ತು, ಇವಳು ಎತ್ಕೊಬಿಟ್ಲು.
ಅಲ್ಲ, ಕಲರ್ ಚೆನ್ನಾಗಿಲ್ವಂತೆ ನೋಡಿದ್ರ.
ನಂಗೆ ಯೆಲ್ಲೋ ಕಲರ್ ಬೇಕಿತ್ತು, ಇವಳು ಎತ್ಕೊಬಿಟ್ಲು.
ಏಯ್ ಯಾಕೆ ಕರೆಕ್ಟಾಗಿ ಹಾಕೆ.
ಇವಾಗ ಹಾಕ್ತೀನಿ.
ಆ ಕವರಿಂದ
ಓಕೆ,
ಏ, ನಾನು ಹಾಕ್ತೀನಿ ರೇ.
ಸುರಿ, ಕವರಿಂದ ಸುರಿ, ಮೋಸ ಇದೆಲ್ಲ ಕವರಿಂದ.
ಏ, ನಾನು ಹಾಕ್ತೀನಿ ರೇ. ಫಸ್ಟ್ I first ನಾನು ಹಾಕ್ತೀನಿ ರೋ.
ಏ ಇದು ಲಾಸ್ಟ್
ಬೇಡ, ಕವರಿಂದ ಸುರಿ.
ಏ, ನಾನು ಹಾಕ್ತೀನಿ ರೇ, ಎತ್ಕೊಳ್ರೆ. ಆಯ್ತು, ನಾನು ಹಾಕ್ತೀನಿ, ಎತ್ಕೊಳ್ರೆ ಫಸ್ಟ್.
ಇಟ್ಕೊಳ್ಳಿ. ಯಾವ್ದು ಬೇಕು ನೋಡು.
ಬೇಡ ಬೇಡ ಬೇಡ, ಕವರಿಂದ ಸುರಿ.
ಏ ಬೇಡ, ಎಲ್ಲ ಎತ್ಕೊಳ್ರೆ, ಎಲ್ಲ ಎತ್ಕೊಳ್ರೆ, ಕೊಡ್ರೆ, ಎಲ್ಲ ವಾಪಸ್ ಕೊಡ್ರಿ,
ಎಲ್ಲ ಹಾಕ್ರೆ.
ಇಲ್ಲ ಇಲ್ಲ.
ಎಲ್ಲ ವಾಪಸ್ ಕೊಡ್ರಿ.
ಯಾಕೆ ಮ್ಯಾಚಿಂಗ್ ಅಂತ ಯಾಕೆ? ಏಯ್ ಕವರ್ ಎತ್ಕಳೆ, ಕವರ್. ಅವಳು ಕೈ ಸಿಗುವಾಗ ಈ ಕಡೆ ಕವರ್ ಕವರ್ ಹಾಕು.
ಹಾ, ಇರು ಇವಾಗ ನಾನು.
ಏಯ್,
ವಿಡಿಯೋ ಆಫ್ ಮಾಡ್ಬಿಟ್ಟು ಫಸ್ಟಿಂದ.
ಏ, ಅದು ಆಗ್ತಾ ಇರುತ್ತೆ ಬಿಡು, ರೆಕಾರ್ಡ್ ಮಾಡೋಣ.
ಎಡಿ ಎಡಿ ಎಡಿಟ್ ಮಾಡೋಣ ಬಿಡು.
ಹಾ
ಓಕೆ, ಸೊ ಓಕೆ, ಇದು ಫೈನಲ್.
ಹಾ ಹಾ
ಯಾರಿಗೇನು ಸಿಗುತ್ತೋ ಅದೇ.
ಫಸ್ಟಿಂದ ಮಾತಾಡ್ಬಿಡು.
ಸರಿ.
ಸೊ
ಅವಳಿಗೆ ಅವಳಿಗೆ ಭಯ ನೆಕ್ಸ್ಟ್ ಯಾರು ಏನಾರು.
ಸೊ ಇವಾಗ ಫಸ್ಟು ನಾನೇ ಗಿಫ್ಟ್ನ ಹಾಕ್ತಾ ಇದ್ದೀನಿ. ಯಾರು ಏನು ತಗೊಳ್ತಾರೋ ಅದೇ ಫೈನಲ್. ಇದು ಮೂರನೇ ಸಲ ಹಾಕ್ತಾ ಇರೋದು ಇದು.
ಏಯ್ ಹಾಕು ಕರೆಕ್ಟಾಗಿ. ಓ
ಆನ್ ಮಾಡಿದ್ದೀರೇನೆ
ಹಾ, ಅಯ್ಯೋ,
ಏನು
ವಿಡಿಯೋ?
ವಿಡಿಯೋ.
ಕೊಡೆ, ನಾನು ಮಾಡ್ತೀನಿ. ಇದು ಇನ್ ಇದು ಇನ್ಸ್ಟಾಗ್ರಾಮ್ ಮಾಡ್ತೀನಿ ಬಿಡು ನಾನು.
ಹಾ, ಹಾಕ್ಲಾ?
ನಂಗೆ ಬೇಡ ಕಣೆ.
ಲೇ ಐಶು, ಐಶು ನಂಗೆ ಕೊನೆಗೆ ಇದೇ ಸಿಕ್ತು.
ಯಾವ್ದು ಬೇಕು? ಪರ್ಪಲ್ ಬೇಕಾ?
ನಮ್ಮ ಬ್ರೌನ್ ಬೇಕು.
ನಂಗೆ ಈ ಕಲರ್.
ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ ಕೊಡಿ, ಇನ್ನೊಂದ್ಸಲ ಹಾಕ್ತೀನಿ ಕೊಡಿ.
ನೆಕ್ಸ್ಟ್ ನೆಕ್ಸ್ಟ್ ಯಾರು ಹಾಕೋದು?
ಏ ಹೋಗ್ರಲ್ಲ, ಇವೆಲ್ಲ ಮೋಸ.
ಏ ಬೇಡ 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 ಬೇಡ.
ಏ,
ಹಾಕ್ಬಿಟ್ರೆ ಕೊಟ್ಟು ಬಿಡೆ ಅವಳಿಗೆ ಡ್ರೆಸ್ ಕಲರು.
ಆಯ್ತು ಬಿಡ, ಆಯ್ತು ಹೋಗ್ಲಿ.
ನನಗೂ ಎಲ್ಲೋ ಬೇಕು ಕಣೆ.
ನಿಂದು ಡ್ರೆಸ್ ಕಲರ್ ಕರೆಕ್ಟ್.
ನೀನ್ ನನಗೋಸ್ಕರ ಎಕ್ಸ್ಚೇಂಜ್ ಮಾಡಲ್ಲ.
ಏ ಬಿಡೆ ಬಿಡೆ, ಲೆಂತ್ ಆಗ್ಬಿಡುತ್ತೆ.
ಡೇ, ನಿನ್ ತಲೆಲಿರೋದು
ಏ ಆಯ್ತು
ಹ್ಞೂ ಕಣೆ, ಎರಡು ಒಂದೇ ತರ ಐತೆ.
ಎಲ್ಲೋನ ಬೇರೆನಾ?
ಇರ್ಲಿ, ನೋ ಪ್ರಾಬ್ಲಮ್. ಏ ವಿಡಿಯೋ ಮಾಡ್ರೆ, ನೆಕ್ಸ್ಟ್ ಹಾಕೆ, ನೆಕ್ಸ್ಟ್ ಹಾಕೆ ನೀನು.
ಏ ಮಾಡ್ ಆಯ್ತಾ?
ಪರ್ಪಲ್ ಬೇಡ ಕಣ ನಂಗ.
ಏ ಹಾಕ್ರೆ.
ಏ ಆಯ್ತಾ?
ಪಾಪ ಶಿಲ್ಪ ಎಂತ ಮನಸ್ಥಿತಿಗೆ ಬಂದ್ಬಿಟ್ಟೋಳೆ ಯಾವ. ಅಲ್ಲ,
ಯಾಕ್ರೆ?
ಏ ಆಯ್ತಂದ್ರೆ ಹಾಕ್ಲಾ?
ಏ ಯಾಕೆ ನೀನು? ಆಯ್ತು.
ನೆಕ್ಸ್ಟ್ ಇವಾಗ ಚಿತ್ರ ಚಿತ್ರ ಅವರು ಹಾಕ್ತಿದ್ದಾರೆ.
ಜೋ
ಏನೇ
ಈ ನೋಡೆ ಕಣೆ.
ಏನೆಲ್ಲ ಕಿತ್ತಾಕ್ಬಿಡ್ಬೇಕಷ್ಟೇ.
ಇದೆ. ಏ ಇಲ್ಲ ನೋಡ್ಬಿಡಿಲ್ಲ.
ಏ ಆಗ್ತಾ ಹಾಕವ.
ಒಂದೇ ನಿಮಿಷ.
ಇರಲ್ಲ, ಫೋನ್ ಮಾಡು, ಫೋನಲ್ಲಿ ಮಾತಾಡ್ಬೇಕು.
ಹಲೋ
ಅಯ್ಯೋ, ನಾನು ತೆಗ್ದೇ ಇಟ್ಕೊಂಡಿಲ್ವಲ್ಲೇ.
ಹಲೋ,
ಯಾರ್ದ ಕ್ಲಿಪ್ ಬಿದ್ದೋಗೈತೆ?
ನಂದೇ ಇರ್ಬೇಕೇನೋ.
ನಂದೇ ಅವಳು ಕೊಟ್ಟಿದ್ದು.
ಸಿಕ್ಸ್ ಫಾರ್ಟಿ.
ಆಯ್ತಾ?
ಹ್ಞೂ ಹಾಕಪ್ಪ
ಅಲ್ಲ ಕಣೆ,
ಎಲ್ಲ
ಹಾಕಪ್ಪ,
ನಿಂಗೆ ಅದೇನು ಅಂತ
ಒಂದೇ ತರನಾ?
ಆಯ್ತು. ಕ್ಯಾಶ್ ಎತ್ಕೊಂಡು ಹೋಗ್ಬಿಡ್ತೀನಿ, ನಾನು ಫೋನ್ ಮಾಡ್ತೀನಿ.
ಗೊತ್ತಿಲ್ವಾ?
ನಿಜವಾಗ್ಲೂ ಗೊತ್ತಿಲ್ಲ, I swear.
ಇನ್ನು ಯೂಸೇ ಮಾಡಲ್ವಾ?
ಇಲ್ಲ, ನಾನು ಯಾಕೆ ಯೂಸ್ ಮಾಡಲಿ ಅದನ್ನ?
ಹಲೋ, ಹೇಳಿ.
ನಾನು ಮದುವೆ ಆಗಿಲ್ವಾ? ನಾನು ಯಾಕೆ ಯೂಸ್ ಮಾಡಲ್ಲ?
ನಾನು ನನ್ನ ಮಗಳು ಯೂಸ್ ಮಾಡಲ್ವಾ?
ನಾನು ಆ ಥರ ಎಲ್ಲ ಯೂಸ್ ಮಾಡಲ್ಲ.
ಇವಾಗ ಇವಾಗ ಮೇಂಟೈನ್ ಮಾಡ್ಬೇಕಂದ್ರೆ
ನಾನು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೀನಿ.
ಏನೇ?
ಹೆಂಗೆ?
ಏನಿದು? ಏನೇ
ಅಯ್ಯೋ ಅಯ್ಯೋ ಅಯ್ಯೋ,
ಏನಿದು?
ಕಾಯಿನ್ ಬಾಕ್ಸ್.
ಹಿಂಗೆ
ಸಖತ್ತಾಗಿದೆ.
ಹ್ಮ್
Oh my god, super super.
O mirror
ಇದು ಎಷ್ಟು ಚೆನ್ನಾಗಿದೆ.
ನನ್ಗೆ ಇದೇ ಕಲರ್ ಬೇಕಾಗಿತ್ತು.
ಚೆನ್ನಾಗಿದೆ, ಡಿಫ್ರೆಂಟ್.
ಏನಿದು?
ಮಿರರ
ಇದು ಮಿರರೇನಾ?
ರೌಂಡು ಇದು ಮಧ್ಯ ಬ್ಲೂ I
ಫೋನ್ ಕಡೆ
ವಾ, blue eye blue eye blue eye.
ಇದೆ. ನನಗೆ round, ನನಗೆ ಹಿಂಗು.
ಏ ನಂಗೇನು ಬ್ಲೂ ಬ್ಲೂನೇ ಸಿಗ್ತೈತೆ
ಇದೆಲ್ಲ ರೌಂಡ್ ರೌಂಡ್ ಹಾಕಿ.
ನಿಂಗೆ ಬೇಕಾ?
ಬೇಡ, ಚೆನ್ನಾಗಿದೆ ಇದೆ, ಸಖತ್ತಾಗಿದೆ.
ಆಕೆ
ಹ್ಮ್
ಶಿಲ್ಪ ಏನೇ ಅದು?
ಏ ನಿನ್ ಎಲ್ಲ ನಿನ್ ಕಲರೇ. ಇವಳು ಸರಿಯಾಗಲ್ಲ, ಎಲ್ಲ ಅವಳ ಅಂತಲೇ ಎಲ್ಲ ಅವಳ.
ಚೆನ್ನಾಗಿದೆ ಚಿತ್ರ, ಚೆನ್ನಾಗಿದೆ ಇದು.
ಯುನೀಕ್ ಆಗಿದೆ.
ಅಲ್ಲ, ಮಿರರ್ ಅವಾಗಿಂದ ಹುಡುಕ್ತಾ ಇದ್ದೋ, ನೀನು ಹೇಳ್ಬೇಕು ತಾನೆ.
ಯಾರ ಗಿಫ್ಟ್ ಹೇಳ್ತಾರೆ ಹಿಂಗೆ ನೋಡ್ಕೋಬೋದಾ?
ಹ್ಮ್
ಏನ್ ಹುಡ್ಕಿರವ? ಎಲ್ಲ ಒಂದೇ ಕಲರ್.
ಏ ಯಾಕೆ ಯಾಕೆ ಏ ಯಾಕೆ?
ಬರ್ಕಲ್ರೆ.
ಯಾಕೆ ಯಾಕೆ
ಇವಳು ಯಾವಳು ಗುರು? ಬುಕ್ಕು ಪೆನ್ ತಂದವಳೆ.
ಬರ್ಕೊಳ್ಳಿ ಅಂತ.
ಬರ್ಕೊಳ್ರೆ ಬರ್ಕೊಳ್ರೆ. ಏ ತಗೊಳೆ.
ಅಲ್ಲ ಕಣೆ, ನಾವೇನ್ ಕಾಲೇಜ್ಗೆ ಹೋಗ್ತಿದೀವಾ?
ಸರಿ, ಇದ್ರಲ್ಲಿ ಏನ್ ಬರೋಣ?
ಕಾಲೇಜ್ಗೆ ಹೋಗ್ತಿದೀವಾ ಬರ್ಕೊಂಡ್ ಕೂತ್ಕೊಳ್ಳೋದಕ್ಕೆ?
ಏ ತರಕಾರಿ ಲಿಸ್ಟು, ದಿನಸಿ
ಅದೆಲ್ಲ
ಹಾ, ದಿನಸಿ
ಲಿಸ್ಟು
ಫೋನಲ್ಲೇ ಇರುತ್ತಲ್ಲಮ್ಮ.
ಲಿಸ್ಟು.
ಎಲ್ಲ ಇಲ್ಲ. ಇದು ಹೊಸ ಟ್ರೆಂಡು, ಸಸಿ ತಂದ್ಕೊಟ್ಟವಳೆ ಅಂತ ಇದು.
ಅಲ್ಲ, ಇನ್ಮೇಲಿಂದ ನೀನ್ ಪ್ರತಿಯೊಂದು ಲೆಕ್ಕನೂ ಈ ಬುಕ್ಕಲ್ಲಿ ಬರ್ದಿಕ್ಕು.
ಸರ್ಸು, ಏನ್ ಸರ್ಸು ನಿನ್ ತಲೆ.
ಏ ಆಟೋ ಆಟೋಗ್ರಾಫ್ ಹಾಕ್ಸ್ಕೊಳ್ಳಿ ಅವಳ ಕೈಗೆ.
ಕೊಡ್ರೆ.
ತಾ ಸರ್ಸು, ತಗೋ ಸರ್ಸು.
ಏ ಲಾಸ್ಟ್ ಬರೆಯೋಣ ಇರ್ರೆ ಇದೊಂದು.
ಏ ಸೈನ್, ಏ ವಿಡಿಯೋ ಮಾಡಿ, ಸೈನು ಸೈನ್ ವಿಡಿಯೋ ಮಾಡಿ. ನೀನೇ ಯಾಕೋ ಕೂತವಳೆ.
ಓ ಇಲ್ಲಿ ನೋಡಿ, ಇದೇ ತಿಂದಿಲ್ಲ, ಬರೀತಾ ಇದ್ದೀನಿ.
ಗುರೂಜಿ ಬರ್ಬಿಟ್ರು.
ಹ್ಮ್ ಬರೀರಿ, ಸೈನ್ ಮಾಡಿ.
ಹ್ಞೂ ಸಣ್ಣಗೆ ಬರೀಲ?
ಎಲ್ಲಿ ಬರೀತೀಯಮ್ಮ? ಮಧ್ಯದಲ್ಲಿ ಬರೀತಾರೇನೆ?
ಹ್ಞೂ, ಇಲ್ಲ ಹಾಕ್ಲಾ?
ಎಲ್ಲ ಒಂದ್ ಕಡೆ ಹಾಕು. ಚಿತ್ರಶ್ರೀ.
ತಗೊಳ್ಳಿ, ಇನ್ಮೇಲಿಂದ ನಿಮ್ಮ ಲೆಕ್ಕ ಕರೆಕ್ಟಾಗಿರುತ್ತೆ.
Thank you Sarsu ಅವರೇ, ಸರ್ಸು ಅವರೇ thank you.
ನೆಕ್ಸ್ಟ್ ಹಾಕ್ಲಾ ನಾನು?
ಕಿತ್ತಳದೆ ಬೇಡ, ಯಾವುದೋ ಒಂದು ಎತ್ಕೊಂಡು.
Saraswati.
ಎಲ್ಲ ಇಲ್ಲೇ. ನಾಲ್ಕು ಯಾಕೆ ತಂದಿದ್ಯಾ?
ನಂಗೇನು ಬೇಡ ಅಲ್ಲ, ಅದಕ್ಕೇನೆ.
ಅದಕ್ಕೆ ನೀನು ಬೇಡದರ ಕಲರ್ ತಂದ್ಬಿಟ್ಟಿದ್ಯಾ.
ಅಲ್ಲ ಕಣೆ,
ಬ್ಲ್ಯಾಕ್ ಬ್ಲ್ಯಾಕ್ ತರಕಿಲ್ವಾ?
At least black ಆದ್ರೂ ತರಬೇಕಿತ್ತು.
ಬ್ಲ್ಯಾಕ್ ತರಬೇಕು, ರೆಡ್.
ಬ್ಲ್ಯಾಕ್ ಅಲ್ಲ ಕಣೆ, ನಿಮ್ಗೆ ರೆಡ್ ಸೀಕ್ರೆಟ್ ಗೊತ್ತಾ?
ಏ ರೆಡ್ಗೆ ಮನಿ ಅಟ್ರಾಕ್ಟ್ ಮಾಡೋದು
ಏನು?
ಮನಿ ಅಟ್ರಾಕ್ಟ್ ಮಾಡ್ತದೆ ಅಂತ ತಂದಿರೋದು ಕಣೆ ನಾನು.
ಇದು ರೆಡ್.
ವಾವ್, ನಿನ್ ತಲೆಗೆ ಹೇಳ್ಬೇಕು, ಈಗ ಅವಳಿಗೆ ಹೇಳ್ತೀನಿ.
ಏ ಚಪ್ಪಾಳೆ.
ಏನಂದಿದ್ದು?
ಮನಿ ಅಟ್ರಾಕ್ಟ್
ಮನಿ ಅಟ್ರಾಕ್ಟ್ ಮಾಡೋದು.
ರೆಡ್ ಕೊಡೋದು ಯಾಕೆ?
ಮತ್ತೆ ಯಾಕೆ ಬ್ಲ್ಯಾಕ್ ಹಾಕಿದಿ ಮ್ಯಾಲೆ?
ಇಲ್ಲ,
ಮತ್ತೆ ಗ್ರೀನ್
ಇಲ್ಲ, ರೆಡ್ ಡಿಸೈನ್
ಅದು ಡಿಸೈನ್ ಅಷ್ಟೇನೆ.
ಗ್ರೀನ್ ಕೂಡ ಯೂಸ್ ಮಾಡ್ತಾರೆ ಮನಿ ಅಟ್ರಾಕ್ಟ್ ಮಾಡೋದಕ್ಕೆ.
ಅಷ್ಟೇ. ರೆಡ್ ತುಂಬಾ ಅಟ್ರಾಕ್ಟ್ ಮಾಡುತ್ತೆ.
ಹೌದಾ?
ನೀನ್ ನಂದೇ ವಿಡಿಯೋ ಮಾಡಿಲ್ಲ ಕಣೆ.
ಇದ್ರೊಳಗಡೆ
ಹಾಕು.
ನಾ ತಗೊಳ್ಳ.
ಇದ್ರೊಳಗಡೆ ನೀವು ಇದು ಬಾತ್ಮೇಲೆ ಅದ್ರೊಳಗಡೆ ಏನೋ ಬರ್ದ್ಬಿಟ್ಟು ಮ್ಯಾನಿಫೆಸ್ಟ್ ಮಾಡಿ ಇಡ್ತಾರಲ್ಲ.
ಹೌದು, ಅಯ್ಯೋ ನಮ್ಮ ಅತ್ತೆ ರೆಡ್ ಪರ್ಸ್ ರೆಡ್ ಪರ್ಸ್ ಅಂತ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಹಾ ಹ್ಮ್
ಸರಿನಾ? ನನಗೆ ಮಾಡೆ.
ವಾವ್, ಸೋ ಕ್ಯೂಟ್. ಚಪ್ಪಾಳೆ. ನಾನೇ ಕ್ಯಾಚ್ ಹಿಡ್ಕೊಂಡು ಪ್ರಸಾದ ಬಂದಂಗೆ ಬಂದ್ಬಿಡ್ತಲ್ಲೇ.
ಹಂಗಾರೆ ಇದು ಸರಿಯಾಗಿದೆ ನಿಮಗೆ.
ಹೌದಾ?
ಹಾ, ಫುಲ್ ದುಡ್ಡು ಬರುತ್ತೆ.
Thank you. Okay.
ಇನ್ಮೇಲಿಂದ ಹೆವಿ ದುಡ್ಡು ಬರ್ತದೆ.
ಹೌದು. ಹ್ಞೂ,
ಹ್ಮ್ ಹಾಕಿ
ಹಾಕಣ.
ನಂದು ಹೆಂಗೆ ನಾನು ಇಟ್ಕೊಂಡಿರೋದು ಮಾಡು.
ಅಮ್ಮ, ಫಸ್ಟ್ ನೀನೇ ಬೋಣಿ ಮಾಡೆ.
ಓಯ್, ಆಫ್ ಮಾಡ್ಬೇಡ ನಂದು.
ಏ ಫಸ್ಟ್ ಬೋಣಿ ಮಾಡೆ, ತುಂಬಲಿ ಜೋಬು.
ಆಯ್ತು, ಮಾಡ್ತೀನಿ ರೀ ಅಂತ.
ಹೀಗೆ ಮಾಡು ವಿಡಿಯೋ ಮಾಡುವಾಗ.
ಎತ್ಕೊಳ್ಳೆ.
ಏ, ಇವಾಗ ಹಾಕ್ರೆ, ಇವಾಗ ಅವಳ್ದು
ಎರಡು ಬೋಣಿ
ಏ
ಹಾಕೆ.
ಏ ಹಾಕ್ಬಿಡು ಹಾಕ್ಬಿಡು.
ಇರೇ, ಹಾಕಣ.
ಇರು ಇರು ಇರು.
ಏ, ಅವಳ್ದು ಇದನ್ನು ಹಾಕ್ಬಿಟ್ಟಿದ್ಯಾ, ಇದನ್ನು ಹಾಕ್ತಿದ್ಯಾ ನೋಡೆ.
ಎವ್ರಿ
ಜೊತೆಲಿ ಹಾಕಿದ್ದೀನಿ ನಾನು.
ಹೌದಾ?
ಹೌದಾ?
ಎರಡೆರಡಾ?
ಇದು ಯಾವ್ದೇ
ಅದು
ನನ್ಗೆ ಯಾವ್ದು?
ಏನು ಎಲ್ಲ ಇದೇ ಕಲರ್ ಬರ್ತವೆ.
ಏ, ಕೊಡು, ನಿಂಗೆ ಆ ಕಲರ್ ಬೇಡವಾ?
ಬೇಕು. I want this.
Red ನಿನ್ಗೆ.
ಲೇ ಎತ್ಕೊಳ್ಳೆ.
Oh, golden peel mask and nail polish ತಂದಿದ್ದಾಳೆ. ಚೈತ್ರನಕ್ಕೆ ಬರ್ತದೆ Shilpa.
ನೈಸ್ ಕಲರ್.
ನಾನು
Thank you, thank you.
ಚೆನ್ನಾಗಿದೆ ಗೈಸ್.
ಚೆನ್ನಾಗಿದಲ್ಲ? ನಿಂಗೆ ಅದು ಆ ಕಲರಾ? ನಿಂಗೆ ಪಿಂಕಾ? ಏ, ನಿಂಗೆ ಇವೆರಡು ಒಂದೇ ಥರ ಬಂದೈತೆ.
ಪಿಂಕ್ ಅಲ್ಲ.
ಸ್ಯಾಫ್ರಾನ್ ಕಲರ್ ಇರಬೇಕು. ಹಾಂ
ಅದೇನೋ ಹೇಳ್ತಾರೆ, ಸರಸ್ವತಿ ಕಲರ್ ಕನ್ನಡದಲ್ಲಿ, ಕನಕಾಂಬ್ರ ಕಲರು ಏನೇನೋ ಹೇಳ್ತಾರೆ.
ಹ್ಮ್,
ಹಾಂ,
ಇದು ನಂಗೆ ಬೇಕಾಗಿತ್ತು.
ಅಯ್ಯೋ, ಚೇಂಜ್ ಇಲ್ಲ ಅದು ಲಾಸ್ಟ್.
ಪೀಲ್ ಮಾಸ್ಕ್. ಅವಳಿಗೆ ರೆಡ್ ಸಿಕ್ತು. ರೆಡ್ಡೇ ಬೇಕು ಅಂತ ಎತ್ಕೊಂಡ ಏನು?
ಇಲ್ಲ, ಲಾಸ್ಟಲ್ಲಿ ನೋಡಿದ್ದೆ ಅದು.
ನಂಗೆ ಈ ಕಲರ್ ಇಷ್ಟ ಇತ್ತು. ಕೈ ಆಡ್ಬಿಡು.
ನನ್ನ ಹತ್ರ ಅದು ಎಷ್ಟಾಯ್ತು ರೆಡ್ ಅಂತೂ.
ನಮ್ಮ ಅತ್ತೆನೂ ಓಂ ಶಕ್ತಿಗೆ ಹೋಯ್ತಾರಲ್ಲ, ಹೊಸಿ ತೆಗೆದಿಟ್ಟಿಲ್ಲ, ರೆಡ್ಡು ರೆಡ್ಡು ಅಂತ ಮ್ಯಾಚಿಂಗ್ ಹಾಕೊಂಡು ಹಾಕೊಂಡು.
ರೆಗ್ಯುಲರ್.
ಸೊ ಇದು ನಮ್ಮ ಗಿಫ್ಟ್.
ನೋಡ್ಬಿಡಿ.
ಇದನ್ನು ಮಾಡೇಮ್ಮ ವಿಡಿಯೋ. ಎಲ್ಲಿ ನಿಂದು ಫೋನು?
ಕ್ಲಿಪ್ಪಲ್ಲೇ.
ಕ್ಲಿಪ್ ತಾಯಿ ಯಾರು ಎತ್ಕೊಳ್ಳಾರ
ಬರೀ ರೆಡ್ ಬರೀ ನನ್ಗೆ ಇದೇ ಕಲರೇ,
ಟನ್.
ಓ,
ಬರೀ ಅದೇ ಕಲರ್ ಇದೆ.
ಇಡು ಇದು.
ಸುಷ್ಮಿತಿಂದು ಪರ್ಸು ಪೀಸು.
ಆಕಾಶ.
ಸುಷ್ಮಿತನ್ ಕೊಡ್ಸಿಲ್ಲ. ಅದೇ ನೀನೊಂದು ತಂದ್ಬಿಟ್ಟಿದ್ರೆ ಏನು ಕಷ್ಟ ಆಯ್ತಾಯ್ತು. ಬೇಡ ಕಣ, ನಾನು ಯೂಸ್ ಮಾಡಲ್ಲ.
ಪರ್ಸ್ ಎಲ್ಲ ಕ್ಯಾರಿನೇ ಮಾಡಲ್ಲ ಇವಾಗ ಜಾಸ್ತಿ.
ಇದೆಯಾ? ಬಂತಾ? ಚೆನ್ನಾಗಿದೆ.
ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ, ದುಡ್ಡು ಹಾಕೊಳ್ರಿ.
ಫಸ್ಟ್ ಬೋಣಿ ಮಾಡು ಅಂದಿದ್ದೀನಿ, ಮಾಡ್ಬೇಕೀಗ.
ಮಾಡ್ತೀನಿ ಈಗ.
ಏನು ಇದೆಲ್ಲೇ ಕ್ಯಾ ಇದು
ಸರ್ಸಿ ಈಗಲಾರು ಮನ್ಸು ಚೇಂಜ್ ಮಾಡಿ.
ಯಾವ್ದೇ?
ಮಿರರ್.
ಓ ಮಿರರ್.
ತೆಗಿಯಮ್ಮ ಈಗ.
ಚಿಕ್ಕದು ಚೆನ್ನಾಗೈತೆ. ಎಷ್ಟು ಒಂದು ಪೀಸು?
ಈಗ ತೆಗಿ.
ಚಿತ್ರ ಚೆನ್ನಾಗಿದೆ ಕಣೆ.
ನಾನು ಹೇಳ್ಬಾರ್ದಪ್ಪ ಗಿಫ್ಟ್ ಕೊಡೋದು.
ಅಯ್ಯ, ನಿಮ್ಮ ಮನೆಗೆ ಹೇಳಿ ಎಲ್ಲೋ ಎತ್ಕೋಗೋದು.
ಸ್ವಲ್ಪ ಅದೆಲ್ಲ ರೋಮ್ ಶೇಪ್ ಯಾಕೋ ಕಣ್ಣು ಅಲ್ಲೋಯ್ತೈತೆ, ಕೊಡಿಲಿ ಕೊಡೆ ಇಲ್ಲಿ ನೋಡ್ತೀನಿ
ಏ ಸುಮ್ಮನಿರು, ಬೇಡ ಬೇಡ, ಸುಮ್ಮನಿರು.
ಬೇಡ.
ನೋಡ್ತೀನಿ.
ರೌಂಡ್ ಶೇಪ್ದು ಎರಡೇ ಇದ್ದಿದ್ದು.
ನೀನ್ ನೀನ್ ಕ್ಲಿಪ್ ಕೊಡ್ತಿದ್ಯಾ?
ಅಲ್ಲ, ನನಗೆ ಇದೂ ಚೆನ್ನಾಗಿದೆ.
ನೀನ್ ಕ್ಲಿಪ್ ಕೊಡ್ತಿದ್ಯಾ ನೀನು? ಇದು ಚೆನ್ನಾಗಿದೆಯಲ್ಲ, ಇಲ್ಲಿ ನೋಡು.
ಹೌದು, ಒಳ್ಳೇದಾಗುತ್ತೆ ಇನ್ಮೇಲಿಂದ ಅಂತ ಬಿಡೆ. ಸುಷ್ಮಿತಾ ನಿನ್ಗೇನೆ? ಓ, ನನ್ಗೆ ಅಷ್ಟು ಕಣೆ ಕಣ್ಣು ದೃಷ್ಟಿ
ಹೆಂಗ್ ಹೆಂಗ್ ಉಪಯೋಗಿಸ್ತೀನಿ ನೀನು ಅಂತ ಗೊತ್ತಾಯ್ತಾ ಇಲ್ಲ.
ಅಂಗಡಿಗೆ ಹೋದ ತಕ್ಷಣ ಅಟ್ರಾಕ್ಟ್ ಆಯಿತು.
ಹೌದಾ?
ತುಂಬ ಚೆನ್ನಾಗಿದೆ, ಯೂನಿಕ್ ಆಗಿದೆ.
ಚೆನ್ನಾಗಿದೆ. Thank you.
Bangalore ಸೈಡೆಲ್ಲ ಕಲೆಕ್ಷನ್ ಜಾಸ್ತಿ.
ಇದು ನಮ್ಮೆಲ್ಲರ gift. Thank you so much everyone. Thank you.
Thank you, thank you.
Thank you. ಇದೆಲ್ಲ ಎತ್ತಿಕೊಳ್ಳ್ರಿ ಈಗ.
ಎಡಿಟ್ ಮಾಡೋರು ಇದೆಯಲ್ಲ ಇವಾಗ ಕಷ್ಟ.
ಹಾಂ, ಅದೇನೆ.
ಇದ್ರ ಜೊತೆಗೆ ಇದೆಲ್ಲ ಎತ್ಕೊಬಂದಿದ್ದೆ, ತಗೊಂಡಿದ್ದೆ ಹಾಕೊಳ್ಳೋಣ ಮನೇಲಿ ಅಂತ, ಏನು ಯೂಸ್ ಮಾಡಲಿಲ್ಲ.
ಏನದು?
ರಾಗ ಡಿಟೈನ್ ಬಂದಿದ್ದು.
ಹ್ಞೂ, ಅದೇ ಚೆನ್ನಾಗಿರೋದು ಡಿಟೈನರ್ ಆಟ. ಹ್ಞೂ ಹ್ಞೂ.
ಆಫ್ ಮಾಡಲಾ?
ಈ ವಿಡಿಯೋ ನೋಡಿ ಸ್ವಲ್ಪ ಜನಕ್ಕೆ ಇರಿಟೇಟು ಆಗಿರ್ಬೋದು, ನಾವು ಅಷ್ಟು ನಗಾಡಿದ್ದೀವಿ ಅಂತ. ಸ್ವಲ್ಪ ಜನಕ್ಕೆ ಇಷ್ಟನೂ ಆಗಿರ್ಬೋದು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.